ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನ ಹೊಟ್ಟೆಯಲ್ಲಿ ಬಿಟ್ಟು ಸ್ಟಿಚ್ ಹಾಕಿದ ವೈದ್ಯರು. ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರಿಂದ ಯಡವಟ್ಟು. ವೈದ್ಯರು ಮಾಡಿದ ಯಡವಟ್ಟು ತಡವಾಗಿ ಬೆಳಕಿಗೆ ಬಂದಿದೆ. ಮುಗಳಿ ಗ್ರಾಮದ ಗರ್ಭಿಣಿ ಶ್ರುತಿ ರಾಜು ಬಡಿಗೇರ ಎಂಬುವವರು ಹೆರಿಗೆಗೆಂದು ಫೆಬ್ರವರಿ 7ರಂದು ದಾಖಲಾಗಿದ್ರು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯರು ಹೆರಿಗೆ ಮಾಡಿ ಬಾಣಂತಿಯ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ಬಿಟ್ಟು ಹೊಲಿಗೆ ಹಾಕಿ ಮನೆಗೆ ಕಳುಹಿಸಿದ್ದಾರೆ. ಕೆಲ ದಿನಗಳ ಬಳಿಕ ಬಾಣಂತಿಗೆ ಹೊಟ್ಟೆ ನೋವು ತೀವ್ರವಾಗಿ ಕಾಡತೊಡಗಿದೆ. ಹುಕ್ಕೇರಿಯ ತಾಲೂಕಾಸ್ಪತ್ರೆಗೆ ಕರೆದೊಯ್ದು ತಪಾಸಣೆ ಮಾಡಿಸಿದ ಬಾಣಂತಿಯ ಪಾಲಕರು ಬಳಿಕ ಹುಕ್ಕೇರಿ ವೈದ್ಯರು ತಪಾಸಣೆ ಮಾಡಿ ಹೊಟ್ಟೆಯೊಳಗಿದ್ದ ಬಟ್ಟೆ ಹಾಗೂ ಹತ್ತಿ ಉಂಡೆಯನ್ನ ತೆಗೆದಿದ್ದಾರೆ. ಸ್ಥಳೀಯರು ವೈದ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಿಂದ ವೈದ್ಯರ ವಿರುದ್ಧ ಜಿಲ್ಲಾಡಳಿತ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯ.
ಏನು ತಮ್ಮ ಹೆಸರಮ್ಮ?
ಶ್ರುತಿ ರೀ.
ಶ್ರುತಿ, ಏನಾಗೈತೆ ಘಟನೆ ಇದು?
ದವಾಖಾನೆದಾಗ ರೀ ಇದನ್ನು ಅರ್ವಿ ಹಾಕಿ, ಅರ್ವಿ ಮತ್ತು ಹತ್ತಿ ತೆಗ್ದಿರ್ಕಿಲ್ಲ ರೀ, ಹಂಗೆ ಬಿಟ್ಟು ಹೊಲಿಗೆ ಹಾಕಿರಿ.
ಯಾವ ಆಪ್ರೇಷನ್ ಆಗೈತೆ ನಿನಗೆ?
ನಾ ಇದನ್ನು ಡಿಲೆವರಿ.
ಹಾಂ, ಡೆಲಿವರಿ ಆದಾಗ ಹತ್ತಿ ಮತ್ತು ಅರಿವಿಯನ್ನು.
ಹಾಂ, ಹಾಕಿ ಹಂಗೆ ಒಳಗೆ ಬಿಟ್ಟು ಹೊಲಿಗೆ ಹಾಕಿರಿ.
ಹ್ಞೂ.
ಈಗ ರೀ ಸರಿ ಆದ್ರಿ ಮನ್ಯಾಗ ಅವ್ರು 2-3 ದಿವಸ ಆತು ರೀ, ಅವ್ರು ಒಟ್ಟು ಇದಾಗಿಲ್ಲ ರೀ, ಹೇಳಿಲ್ಲ ರೀ ಅವ್ರು ಯಾರು. ಇವ್ರು ಬಂದದ್ದನ್ನು ನನಗೂ ಹೇಳಿಲ್ಲ ರೀ, ಡೆಲಿವರಿ ಮಾಡ್ಕೊಂಬಂದದ್ದನ್ನು ಹೇಳಿಲ್ಲ ರೀ ಸರ್. ಹೇಳಿಲ್ಲ ರೀ. ಆಮ್ಯಾಲೆ ರೀ ಇಲ್ಲಿ ಮುಂಜಾನೆ ನಾನು ಆಪ್ರೇಷನ್ ಪೇಷಂಟ್ ತೊಗೊಂಬಂದೀನಿ ರೀ. ಇಲ್ಲಿ ಪೇಷಂಟ್ ತಂದಾಗ ರೀ ಅದು ಏನಾಗೈತಿ ಗೊತ್ತೈತೆ ರೀ, ನಾನು ಇಲ್ಲಿ ಮ್ಯಾಲೆ ಹತ್ತಿ ಆಪ್ರೇಷನ್ ಪೇಷಂಟ್ ತಿಳಿ ಹೊಂಟೀನಿ ರೀ ನಾ. ಹಿಂದಾಡ್ಸಿ ಇವ್ರು ಕಾರ್ ಗಾಡ್ಯಾಗ ತೊಗೊಂಬಂದಾರ ಇದನ್ನು ರೀ, ಪೇಷಂಟ್ ಕರ್ಕೊಂಬಂದಾರ ರೀ. ಪೇಷಂಟ್ ಕರ್ಕೊಂಬರಂತ್ಲೆ ಆಮೇಲೆ ನಾ ಅಲ್ಲಿ ಮ್ಯಾಲೆ ಹತ್ತಿ ಹೊಂಟೀನಿ ರೀ. ಅನ್ಕ ಅಂದ್ರೆ ಅವ್ರು ಓಣ್ಯಾನವ್ರು ಬಂದು ಕಾರ್ ಗಾಡಿ ಏನು ಮಾಡ್ಕೊಂಬಂದಿರಲ್ಲ, ಅವ್ರು ಇದ್ದಾರ ಕರೆದ್ರಿ ನಾನು. ಕರೆದ ಕೇಶಿಂದ ಇಲ್ರಿ ಹಿಂಗೆ ಚಿಕ್ಕೋಡ್ಯಾಗ ಆಪ್ರೇಷನ್ ಆಗೈತಿ, ಇದು ಡಿಲಿವರಿ ಆಗೈತಿ, ಆಮೇಲೆ ಸ್ಟಿಚ್ ನೋವು ಆಗಿದಾವ್ರಿ, ಒಂದು ಸ್ವಲ್ಪ ನೋಡ್ರಿ ಅಂತೇಳಿ ಅಂತ ಕರೆದ್ರಿ ಅವ್ರು. ಕರಿಗುಡ್ದ ಏನಾತ್ರ ಅದ ಮತ್ತೆ ಹಿಂದಾಡ್ಸಿರಿ ಹಾದಿನ್ರಿ ನಾ ಅಲ್ಲಿ ತಕ ಹಾದಿನ ಇಲ್ಲಿ ಸಿಸರ್ ಆಗೈತೆ ಅಂತೇಳಿ ನಾ ಹಿಂಗೆ ತಿಳಿದೀನಿ ರೀ, ಸ್ಟಿಚ್ ಇದಾಗೈತೆ ಅಂತೇಳಿ ಸಿಸರ್ ಆಗೈತೆ ಅಂತ ತಿಳಿದೀನಿ ರೀ ನಾ. ಆಮೇಲೆ ಏನು ಮಾಡೀನಿ, ನೋಡೋಣ ನಡಿವ ಅಂತೇಳಿ ಅಂದ ಕೇಶಿಂದ ನೋಡೋಣ ತಡಿ ಸಿಸ್ಟ್ರು ಅದಾರ ಕೇಳ್ತಾನೆ ಸರ್ ಅದಾರ ಕೇಳ್ತಾರೆ ಅಂದು ಒಳಗೆ ಹೋದೀನಿ ರೀ ನಾ. ಸರ್ ಕೇಳಕ್ಕೆ ಹಂಗಾರ ಪೇಷಂಟ್ ಕರ್ಕೊಂಬರೋಕೆ ನೋಡೋಣ್ರಿ ಅಂತೇಳಿ ಅಂದು ಪೇಷಂಟನ್ನ ಕರ್ಕೊಂಬನ್ರಿ ನಾ. ಸಾವಕಾಶ ಹಿಡ್ಕೊಂಡು ಕೇಶಿಂದ ಒಟ್ಟು ಹಿಂಗೆ ಮ್ಯಾಲೆ ಏನು ಮಲ್ಕೊಂಡು ಹೇಳ್ರಲ್ಲ, ಒಟ್ಟು ಆಕಿಗೆ ಎದ್ದು ನಿಲ್ಲಾಕ ಬಂದಿಲ್ಲ ರೀ ಆಕಿಗೆ. 3, 4 ಈ 7ನೇ ತಾರೀಕು ಏನು ಡೆಲಿವರಿ ಆಗೈತ್ರಲ್ಲ ಸರ್, 7ನೇ ತಾರೀಕಿನಿಂದ ಇಲ್ಲಿವರೆಗೆ ಅರಿವಿ ಹಂಗೆ ಐತ್ರ ಅದ್ರೊಳಗೆ ರೀ.
ಈ ಹೊಟ್ಟೆಯಾಗ ರೀ?
ಹಾಂ ರೀ, ಈ ಕಾಲ್ಮಡಿ ಜಾಗಕ್ಕೆ ರೀ. ಅರಿವಿ ಹಂಗೆ ಐತ್ರ ಅದು, ಕಾಲ್ಮಡಿ ಜಾಗಕ್ಕನ ಅರಿವಿ ಐತ್ರಿ.
ಅಂದ್ರೆ ಆಪರೇಷನ್ ಮಾಡಿ ಆ ಅರಿವಿ ಅಲ್ಲೇ ಬಿಟ್ಟಾರ?
ಅರಿವಿ ಅಲ್ಲೇ ಬಿಟ್ಟಾರ. ಅರಿವಿ ಅಂತ ಅಲ್ಲೇ ಬಿಟ್ಟಿದಾರ ಸರ್.
ಅಂದ್ರೆ ಚಿಕ್ಕೋಡಿ ಸರ್ಕಾರಿ ದವಾಖಾನೆಯವರು?
ಚಿಕ್ಕೋಡಿ ಸರ್ಕಾರಿ ಹಾಸ್ಪಿಟಲ್ ಏನು ಯಾವ ಹಾಸ್ಪಿಟಲ್ ನನಗೆ ಗೊತ್ತಿಲ್ಲ ರೀ, ಇವ್ರು ಹೇಳಿದಾರೆ. ಯಾವ ಹಾಸ್ಪಿಟಲ್ ಅದ? ಸರ್ಕಾರಿ ಹಾಸ್ಪಿಟಲ್ ಅದೇ. ಮತ್ತೇನು ಹಾಂ, ಬಾಣಂತಿ ಕೊಡಿಲ್ಲ, ಬಾಣಂತಿ ಕೋಡಿ ಹಾಸ್ಪಿಟಲ್ದಾಗ ಡೆಲಿವರಿ ಆಗೈತ್ರಿ ಅದು. 7ನೇ ತಾರೀಕು ಏನು ಬಿಟ್ಟಿದಾರಲ್ಲ ಸರ್, ಇನ್ನೂವರೆಗೆ ಅದು ಅರಿವು ಐತೆ ಅನ್ನೋದು ಗೊತ್ತಿಲ್ಲ ರೀ ಅವ್ರಿಗೆ.
ಹ್ಞೂ ಹ್ಞೂ
ಹಾಂ ರೀ. ಇಲ್ಲಿ ಒಳಗೆ ಹೋಗಿ ಕರ್ಕೊಂಡು ಹೋದ ಬಳಿಕ ನಮ್ಮ ಸಿಸ್ಟರ್ ಅದನ್ನ ನೋಡ್ಕೇಸಿಂದ ಗಟ್ಟಿ ಹತ್ತಾಕತ್ತಲ್ಲಿ, ಏನು ಗಟ್ಟಿ ಹತ್ತೈತೆ ಆಂಬಲ ಅಂತೇಳಿ ಅಂದ್ಕೇಸಿ ಅವರು ಅಂಜಿಗಾರ ಆಗ್ಯಾರ. ಅನ್ಕ ಅಂದ್ರೆ ನಮ್ಮ ಸರ್ ಬಂದ್ರಿ ಇವ್ರು. ಸರ್ ಬಂದು ಏನು ಇದನ್ನ ಮಾಡ್ಕೊಂಡ್ರಿ, ನೋಡ್ರಿ ನೋಡ್ರಿ ಅರ್ವಿ ಕಾದಾರ್ರಿ, ಅರ್ವಿ ತೆಗಿತಂಗಪ್ಪ ಅಂತೇಳಿ ಸರ್ ಇದು ಮಾಡ್ಯಾರ.
ತೆಗೆದ್ರ ಅರಿವಿ ಇವಾಗ?
ತೆಗದ್ರಿ, ಅರ್ವಿ ತೆಗದ್ರಿ, ಅದ್ರೊಳಗೆ ಹಳ್ಳಿ ಇತ್ರ ಹಳ್ಳಿ ತೆಗದ್ರಿ, ಎಲ್ಲ ಸ್ವಚ್ಛ ಮಾಡಿ ಇಂಜೆಕ್ಷನ್ ಸಲಾನ್ಗಳ ಚಾಲು ಮಾಡಿದಾರ.
ಓಕೆ ಓಕೆ ಯಾವ್ದಾರ ಹೆಣ್ಮಕ್ಳವ್ರು ರೀ?
ಹಾಂ ರೀ.
ಯಾವ್ದಾರ ರೀ?
ಸಿರ್ಗಾಂವ್ದಾರ್ರಿ ಅವ್ರು.
ಯಾವ
ಸಿರ್ಗಾಂವ್ಗೆ ಬಂದಿರ್ರಿ ಅವ್ರು, ಡೆಲಿವರಿ ಆಗಿ ಸಿರ್ಗಾಂವ್ಗೆ ಬಂದಾರ.
ಯಾವ ತಾಲೂಕು ರೀ?
ಹುಕ್ಕೇರಿ ತಾಲೂಕು ರೀ.
ಹುಕ್ಕೇರಿ ತಾಲೂಕು.
ಹ್ಞೂ ರೀ, ಹುಕ್ಕೇರಿ ತಾಲೂಕು.
ಓಕೆ, ತಮ್ಮ ಹೆಸರು ರೀ?
ವಿಮಲ್ ಸುರೇಶ್ ಬಡಿಗೇರ್.
ಓಕೆ, ತಾವು ಆಶಾ ಕಾರ್ಯಕರ್ತರು?
ಹ್ಞೂ ರೀ.